ಮಧ್ಯರಾತ್ರಿಯ ಶಾಂತತೆ. ಮನೆಯೊಳಗೆ ಹಾಲು ಹಾಯ್ದ ಶಾಂತ ಹಸಿರು ಬೆಳಕು. ತಾಯಿಯ ಹತ್ತಿರ ಮಲಗಿರುವ ಮಗು ಅಲೌಕಿಕ ನಿದ್ರೆಯಲ್ಲಿ ತೂಗುತ್ತಿದೆ. ಹೊರಗೊಂದು ಶೀತ ಗಾಳಿ ಬೀಸುತ್ತಿದೆ. ಆ ಶಾಂತತೆಯ ಮಧ್ಯೆ ಅತೀಯ ಎಚ್ಚರಿಕೆಯಿಂದ ಒಂದು ಅಪಾಯ ಕಿಟಕಿಯೊಳಗೆ ನುಗ್ಗಿತು. ಅದು ಸರ್ಪವಾಗಿರಬಹುದ, ಯಾರಿಗೂ ಗೊತ್ತಿಲ್ಲದಂತೆ ಅದು ಮಗುವಿನತ್ತ ಹರಿಯುತ್ತಿದೆ. ಮಗುವಿಗೆ ತಾಯಿಯ ಮೊದಲು ಎಚ್ಚರ. ನಿದ್ದೆ ಕಲಕುವುದು ಕಣ್ಣುಗಳಿಂದ, ಎದೆಯ ತಲ್ಲಣದಿಂದ. ಮಗುವಿನ ಮುಖದಲ್ಲಿ ಆತಂಕದ ಛಾಯೆ. ಆದರೆ ತಾಯಿಗೆ ಅದು ಕಾಣಿಸುವುದಿಲ್ಲ. ಆ ಕ್ಷಣ ದೈವಿಕ ಮಿಂಚು ಮನೆ ತುಂಬಿತು. ನಗೆಯ ಮುಖದೊಂದಿಗೆ ಲೀಲೆಮಯನು ಬಂದನು. ಬಾಂಸುರಿ ಹಿಡಿದ ಶ್ರೀಕೃಷ್ಣನು ಮಗುವಿನ ಹಕ್ಕಾಗಿ ತಾನೇ ಧರಿಸಿದನು ಮಾನವ ರೂಪ. ಅವನ ಬಾಂಸುರಿಯ ಸದ್ದು ಏನು ಅಂದರೂ ನಿದ್ರೆಯ ಮಂತ್ರ. ಮಗುವಿನ ಮುಲಾಯಿತ ಮುಖ ಮತ್ತೆ ನಗುತ್ತಿದೆ. ಸರ್ಪ ಮೌನವಾಗಿ ಹಿಂದಕ್ಕೆ ಸರಿಯಿತು. ದೇವರ ಮೌನವೇ ಅಪಾಯದ ಪರಮಶಕ್ತಿ. ಆ ತಾಯಿಯೇ ಅವನನ್ನು ಹುಡುಕೋದು ದೇವಾಲಯಗಳಲ್ಲಿ. ಆದರೆ ಅವನು ಇದ್ದನು ಮನೆಯಲ್ಲಿ. ಆ ಮಗು ನೋಡಿದನು ದೇವರನ್ನು. ಆದರೆ ಹೇಳಲಾರದ ನಿದ್ದೆಯೇ ಆ ದರ್ಶನ. ಎದ್ದು ಮಗುವನ್ನು ನೋಡಿದಳು. ನಿದ್ರೆ ನವಿಲಿನಂತೆ ಸಾಗುತ್ತಿದೆ. ಹೃದಯದಲ್ಲಿ ತಾಳ್ಮೆಯ ತಾಳ. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಆ ರಾತ್ರಿ ದೇವರ ಕೈ ಮಗು ಮುಟ್ಟದು. Like and share.